ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ. ಶಿವಕುಮಾರ ಶ್ರೀಗಳ ಆರೋಗ್ಯದಲ್ಲಿ ಏನೂ ಕೂಡ ಏರುಪೇರು ಆಗಿಲ್ಲ. ತುಮಕೂರಿನ ಸಿದ್ಧಗಂಗಾ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಪರಮೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ಶ್ರೀಗಳ ಬಿಪಿ ಹೆಚ್ಚಾಗಿತ್ತು, ಕೂಡಲೇ ಚಿಕಿತ್ಸೆಯನ್ನ ಕೊಟ್ಟಿದ್ವಿ. ಸದ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಆರೋಗ್ಯ ಸ್ಥಿರವಾಗಿದೆ. ಶ್ರೀಗಳ ಪಕ್ಕದಲ್ಲಿ ಕುಳಿತು ಕಿರಿಯ ಸ್ವಾಮೀಜಿ ಪೂಜೆಯನ್ನ ನೆರವೇರಿಸಿದ್ದಾರೆ ಅನ್ನುವಂಥ ಒಂದು ಹೇಳಿಕೆಯನ್ನ ಆಸ್ಪತ್ರೆಯ ವೈದ್ಯ, ತುಮಕೂರಿನ ಸಿದ್ಧಗಂಗಾ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಪರಮೇಶ್ ಹೇಳಿಕೆಯನ್ನ ಈಗ ನೀಡಿದ್ದಾರೆ. ನಿನ್ನೆ ರಾತ್ರಿ ಶ್ರೀಗಳ ಬಿಪಿ ಹೆಚ್ಚಾಗಿತ್ತು, ತಕ್ಷಣ ಚಿಕಿತ್ಸೆಯನ್ನ ಅವರಿಗೆ ನಾವು ನೀಡಿದ್ವಿ ಅಂತ ಹೇಳಿದ್ದಾರೆ. ಸದ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಆರೋಗ್ಯ ಸ್ಥಿರವಾಗಿದೆ ಅನ್ನುವಂಥ ಒಂದು ಹೇಳಿಕೆಯನ್ನ ಡಾಕ್ಟರ್ ಪರಮೇಶ್ ನೀಡಿದ್ದಾರೆ. ಪೂಜಾ ವಿಧಿವಿಧಾನಗಳನ್ನ ಏನು ದಿನ ಶಿವಕುಮಾರ ಸ್ವಾಮೀಜಿಗಳಿಗೆ ದಿನವೂ ಕೂಡ ಪೂಜೆ ಮಾಡಿಲ್ಲ ಅಂದ್ರೆ ಅವರಿಗೆ ಸಮಾಧಾನ ಇರ್ತಾ ಇರಲಿಲ್ಲ. ಅದು ಅವರ ಒಂದು ದಿನವೂ ತಪ್ಪದೇ ಮಾಡಿಕೊಂಡು ಬಂದಂತಹ ಒಂದು ಅವರ ಪದ್ಧತಿ, ಅವರ ಜೀವನ ಶೈಲಿ. ಹೀಗಾಗಿ ಅವರಿಗೀಗ ಅದನ್ನು ನೆರವೇರಿಸುವ ಸ್ಥಿತಿಯಲ್ಲಿ ಅವರು ಇಲ್ಲದ ಕಾರಣಕ್ಕಾಗಿ ಅವರ ಪಕ್ಕದಲ್ಲಿ ಕುಳಿತು ಅವರ ಕಿರಿಯ ಶ್ರೀಗಳು ಈ ಪೂಜೆಯನ್ನು ನೆರವೇರಿಸಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಕೂಡ ಶ್ರೀಗಳ ಆಪ್ತ ವೈದ್ಯ ಡಾಕ್ಟರ್ ಪರಮೇಶ್ ಹೇಳಿಕೆಯನ್ನು ನೀಡಿದ್ದಾರೆ.
ಆದಂಥ ಇಂಜೆಕ್ಷನ್ಸ್ಗಳನ್ನ ಅವನ್ನೆಲ್ಲ ಟ್ರೀಟ್ಮೆಂಟ್ ಹಾಕಿದ ಮೇಲೆ ಈಗ ನಾರ್ಮಲ್ ಸ್ಥಿತಿಗೆ ಬಂದಿದೆ. ಯಾವುದೇ ರೀತಿಯಾದ ಆತಂಕ ಪಡುವಂಥದ್ದು ಏನಿಲ್ಲ. ಹಾಂ, ಬ್ಲಡ್ ರಿಪೋರ್ಟ್ ಎಲ್ಲ ನಾರ್ಮಲ್ ಇದೆ. ಸೋಂಕಿನ ಅಂಶ ಸೋಂಕಿನ ಅಂಶ ಎಲ್ಲ ಪೂರ್ತಿ ಕಮ್ಮಿ ಆಗಿದೆ. ಮತ್ತು ಆಲ್ಬುಮಿನ್ನು ಅಷ್ಟೇ ಇದೆ, two point six two point seven ಅಷ್ಟಿದೆ. ಬೇರೆ ಎಲ್ಲನೂ ನಾರ್ಮಲ್ ಇದೆ. ಕಿಡ್ನಿ ಫಂಕ್ಷನ್ಸು, ಲಿವರ್ ಫಂಕ್ಷನ್ಸು, ಬೇರೆ ಎಲ್ಲ ಪರೀಕ್ಷೆಗಳಲ್ಲೂ ಎಲ್ಲನೂ ನಾರ್ಮಲ್ ಆಗಿದೆ. ಹಾಂ, ಅದೇ ಅದೇ ಬಂತು, ನಾರ್ಮಲ್ ಇದೆ, ನಾರ್ಮಲ್ ಇದೆ. ಸೋಂಕಿನ ಅಂಶ ಎಲ್ಲ ಕಮ್ಮಿ ಆಗಿದೆ. ಬಟ್ ಆಲ್ಬುಮಿನ್ನು ಟೂ ಪಾಯಿಂಟ್ ಸೆವೆನ್ನು
ಕಣ್ಣು ಬಿಡ್ಕೊಂಡು ನೋಡೋದಾಗಲಿ ಅಥವಾ.
ಅದೆಲ್ಲ ಮಾಡ್ತಿರ್ತಾರೆ. ಅದನ್ನೇ ಒಂದು ಟೂ ತ್ರೀ ಅವರ್ಸು ಡೀಪ್ ಸ್ಲೀಪಲ್ಲಿ ಇರ್ತಾರೆ. ಮತ್ತು ಒಂದು ಸರಿ ಕಣ್ ತೆಗೆಯೋದು ನೋಡೋದು ಆ ಥರ ಎಲ್ಲ ಮಾಡ್ತಾರೆ. ಒಂದು ಟೂ ತ್ರೀ ಅವರ್ಸ್ ಅದು.
ಸರ್, ಪ್ರೋಟೀನ್ ಪ್ರೊಡಕ್ಷನ್ಸ್ ಏನು ಆಗಲಿಲ್ಲ?
ಇಲ್ಲ, ಆಗ್ತಾ ಇಲ್ಲ, ಪ್ರೋಟೀನ್ ಪ್ರೊಡಕ್ಷನ್ಸ್ ಏನೂ ಆಗ್ತಾ ಇಲ್ಲ. ಅದೇ ಅದೇ ಒಂದು ಅದೇ ಒಂದು ದೊಡ್ಡ ಸಮಸ್ಯೆ. ಆ ಪ್ರೋಟೀನ್ ಅಂಶ ಪೂರ್ತಿ ಚೆ ಆಗಲಿಲ್ಲ ಅಂತಂದರೆ ಸ್ವಾಮೀಜಿದು ಚೇತರಿಕೆದು ಚೇತರಿಕೆನೂ ಭಾಳ ನಿಧಾನ ಆಗುತ್ತೆ, ಡಿಲೇ ಆಗುತ್ತೆ. ಪ್ರೋಟೀನ್ ಅಂಶ ಜಲ್ದಿ ಶರೀರದಲ್ಲಿ ಉತ್ಪತ್ತಿ ಆಗೋದು ಎಲ್ಲ ಆದರೆ ಜಲ್ದಿ ಗುಣಮುಖರಾಗ್ತಾರೆ.